ನೀನೇ ನೀನೇ ನನ್ನಲ್ಲಿ.
Hi, hello, welcome back to Ranju Manju YouTube channel. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಸೊ ನಾವಿವತ್ತು ಸಿಂಪಲಾಗಿ ಪಾಪುಗೆ ವರ್ಷ ವರ್ಷನೂ ಅಷ್ಟೇ ಕೇಕ್ ಕಟ್ ಮಾಡಿಸ್ತೀವಿ 12 ಗಂಟೆ ರಾತ್ರಿಗೆ. ಸೊ ಇವತ್ತು ಅಷ್ಟೇ ಕೇಕ್ ತೊಗೊಂಡೋಗೋಣ ಅಂತ ನಾವು ಬಂದಿದ್ದೀವಿ. ನನಗೆ ಸ್ವಲ್ಪ MG ರೋಡ್ಗೆ ಹೋಗಬೇಕಿತ್ತು, ಪಾಪುಗೆ ಹೊಸ ಬಟ್ಟೆ ತೊಗೊಂಬರ್ಬೇಕಿತ್ತು. ನಾವೆಲ್ಲ ತೊಗೊಂಡು ಈಗ ಲಾಸ್ಟಲ್ಲಿ ಕೇಕ್ ತೊಗೊಂಡೋಗೋಣ ಅಂತ ನಾವು ಬೇಕ್ರಿಗೆ ಬಂದಿದ್ದೀವಿ. ಸೊ ನೋಡಿ, ಅಲ್ಲಿ ಪುಟಾಣಿದೊಂದು ಮೀಸೆ ಕೇಕ್ ಇತ್ತು. ನೋಡಿ ನೋಡಿ, ಕಾಣಿಸ್ತಿದೆಯಾ? ವೈಟ್ ಕಲರು ಮೀಸೆ ಥರ ಇದೆ. ಸೊ ಅದು ನನಗೆ ತುಂಬ ಲೈಕ್ ಆಯಿತು. ಬಟ್ ಅದು ಅರ್ಧ ಕೆಜಿ ಇಲ್ಲ, ಕಾಲು ಕೆಜಿನೂ ಇಲ್ಲ ಅನಿಸುತ್ತೆ ಅದು. ಸೊ ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಇನ್ನೊಂಚೂರು ದೊಡ್ಡದು ತೊಗೊಂಡ್ವಿ ನಾವು. ಬಟ್ ಅದೇ ಅರ್ಧ ಕೆಜಿ ಇದ್ದಿದ್ರೆ ಅದನ್ನೇ ತೊಗೊಂಡ್ಬಿಡ್ತಿದ್ವಿ. ನನಗಂತೂ ಡಿಸೈನ್ ತುಂಬ ಇಷ್ಟ ಆಯಿತು, ಒಂಥರ ಕ್ಯೂಟ್ ಕ್ಯೂಟಾಗಿದೆ ಅಂತ. ಸೊ ನೋಡಿ, ಎಷ್ಟೊಂದು ಥರ ಡಿಸೈನ್ ಕೇಕ್ ಮಾಡಿಟ್ಟಿದ್ದಾರೆ. ನಾವು ಆ್ಯಕ್ಚುಲಿ ಇದೇ ಬೇಕ್ರಿಗೆ ನಮ್ಮ ಪಾಪು ಬರ್ಡೇಗೆಲ್ಲ ಆರ್ಡರ್ ಕೊಡೋದು, ಕೃಷ್ಣ ಬೇಕ್ರಿ ಅಂತ. ಸೊ ಇಲ್ಲೇ ಬಂದು ನಾವು ಯಾವಾಗಲೂ ತೊಗೊಳೋದು.
ನಮಗೆ. ಇಟ್ಕೊಬೇಕಾ ನಾನು?
ಮನ್ವಿ ಕೇಕ್ ಬಟ್ಟೆ ಓಪನ್ ಮಾಡು ಒಂದೆರಡ ಸುಮ್ಮನೆ. ಹೊಸ ಮನ್ವಿ, ಹೊಸ ಬಟ್ಟೆ ನೋಡು, ಚೆನ್ನಾಗವಾ? ವಾವ್! ಇನ್ನು ತೆಗಿ, ಇನ್ನು ಏನೇನಾವಿತ್ತ ನೋಡೋಣ ತೆಗಿ. ವಾವ್! ಆಮೇಲೆ ಇನ್ನೇನೈತಮ್ಮ? ತೆಗಿ ನೋಡೋಣ. ವಾವ್, ಇದು ಜೀನ್ಸಾ? ಹಾ, ಜೀನ್ಸ್ ಎಲ್ಲಿ? ಓ, ಸೂಪರ್ ಸೂಪರ್ ಮನ್ವಿ.
12 ಗಂಟೆ ಯಾವಾಗ ಆಗುತ್ತೆ ಅಂತ ನೋಡ್ಕೊಂಡು ಕೂತಿದ್ವಿ, ಬಟ್ ಟೈಮ್ ಹೋಗಿದೆ ಗೊತ್ತಾಗಲಿಲ್ಲ. ಸೊ 12 ಗಂಟೆ ಆಯ್ತು ಇವಾಗ. ಸೊ ಕೇಕ್ ಕಟ್ ಮಾಡೋಣ ಬನ್ನಿ ಪಾಪುಗೆ ಅಂತ ನಾವು ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ.
Happy new year Manvi. ನೋಡು, ಎಲ್ಲ ಹೆಂಗ್ ಬರ್ತೈತೆ.
ಕಟ್ ಮಾಡಮ್ಮ, ಕಟ್ ಮಾಡು, ಕಟ್ ಮಾಡು.
ಬಾ.
ಏ, ಕಟ್ ಮಾಡಲ್ಲ. ಹಾ, ನನ್ನ ಮನ್ವಿ, ನಾನು ಬರ್ತೀನಿ, ನಾನು ಬರ್ತೀನಿ. ಕಟ್ ಮಾಡು ಮನ್ವಿ.
ಸ್ವಲ್ಪ.
ಬಿಡು ಬಿಡು, ಚಕ ಬಿಡು, ಚಕ ಬಿಡಲ್ಲಿ. ಬಿಡಿ ಬಿಡಿ, ಇಲ್ಲೇ. ಅಯ್ಯೋ, ಈ ಕಡೆ ಬರಲ್ಲ. ನಾನು ಬಂದಿಲ್ಲ. ಹಿಡ್ಕ ಹಂಗೆ ನೀನು. ಅಲ್ಲ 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 ಅಲ್ಲ, ಅಲ್ಲಿ ಅಲ್ಲಿ ಅಲ್ಲಿ.
ಸ್ವಲ್ಪ.
ಫೋಟೋ ಹೊಡಿಬೇಕಾ?
ಫೋಟೋ ಹೊಡಿಬೋದು, ತಡಿ ತೋರಿಸ್ತೀನಿ. ಅದು ಹಂಗೆ ಹಿಡ್ಕೊಂಡಿರ್ತೀಯಲ್ಲ, ಇಲ್ಲಿ ಐತೆ ನೋಡಿ ಇದು. ಇದು ಮುಟ್ಟೂರು ಫೋಟೋ ಹೊಡಿತತೆ. ಹಾಂ ಹಾಂ, ಅಲ್ಲಿ ಅಲ್ಲಿ ಹಚ್ಕೊ.
ಆಯ್ತು, ಅಯ್ಯೋ.
ನಾಲ್ಕೈದು ತೆಗೆ ಮಾರ್ಗ ಅದೊಂದು ಸರಿ ಮಾಡ್ಕೊಂತಾರೆ. ಜಿಂಗಾಲೆ ಕೇಕ್ ತಿನ್ನೋದೇ ನೋಡ್ತಾನೆ ಮನ್ವಿ, ಕಳ್ಳ ಮನೆ.
ಚೂರು ತಿನ್ನು.
ಅಲ್ಲ, ನೀನು ಬಿಡು.
ಸ್ವಲ್ಪ ಸ್ವಲ್ಪ ತಿನ್ಸಿ.
<laughs>
New year celebration ಇಷ್ಟೇ. ಸೊ ನೋಡಿದ್ರಿ ಅಲ್ವಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒನ್ಸ್ ಅಗೇನ್ ಹೊಸ ವರ್ಷದ ಶುಭಾಶಯಗಳು. Thank you so much. Bye bye.